ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಶ್ರೀ ಬ್ರಹ್ಮಚೈತನ್ಯ ಮಹಾರಾಜ್ ಗೋಂದಾವಲೇಕರ್ ಅವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ ಸತ್ಸಂಗತಿಯಿಂದ ಮನಸ್ಸು ದುಡ್ಡಿನಲ್ಲಿ ಆಸಕ್ತವಾಗುವುದಿಲ್ಲ. ಸತ್ಪುರುಷರಲ್ಲಿ ಪ್ರಚಂಡ ಸಾಮರ್ಥ್ಯವಿರುತ್ತದೆ. ಅವರು ಮಾತನಾಡಿದ್ದು ನಿಜವಾಗುತ್ತದೆ. ಇದಕ್ಕೆ ವಾಚಾ ಸಿದ್ಧಿ ಎಂದು ಕರೆಯುತ್ತಾರೆ. ಈ ಸಿದ್ಧಿಯ ಉಪಯೋಗವನ್ನು ನಾವು ಕೂಡ ಮಾಡಿಕೊಳ್ಳಲು ಬರುತ್ತದೆ. ಆದರೆ ಭಗವತ್ ಸೇವೆ ಮಾಡಿ ಸಂಬಳ ತೆಗೆದುಕೊಂಡಂತೆ ಆಗುತ್ತದೆ. ಕಾಮಧೇನುವಿನ ಮೇಲೆ ಭಾರ ಹೇರುವುದು ಉಚಿತವಲ್ಲವೆಂದು ತಿಳಿದು ದಾರಿಯಲ್ಲಿ ಬರುವ ಕತ್ತೆಯನ್ನು ಕೊಂಡುಕೊಂಡು ಕಾಮಧೇನುವನ್ನು ಕೊಟ್ಟಂತೆ ಆಗುತ್ತದೆ. ಯಾವ ಸುಖವು ಚಿರಕಾಲ ಉಳಿಯುವುದಿಲ್ಲವೋ ಅದನ್ನು ತೆಗೆದುಕೊಂಡು ಏನು ಮಾಡುವುದು? ದೇಹವನ್ನು ಕಷ್ಟಕ್ಕೆ ಈಡು ಮಾಡಿ ಸ್ವರ್ಗ ಸುಖ ಪಡೆದುಕೊಂಡೆವು. ಆದರೆ ಕಾಲಾಂತರದಲ್ಲಿ ಅದು ಕೂಡ ನಾಶವಾಗುವಂತಹುದೇ. ಅಂದ ಮೇಲೆ ಅದನ್ನು ತೆಗೆದುಕೊಂಡು ಏನು ಮಾಡುವುದು? ದುಡ್ಡಿನಂಥ ಜಡವಸ್ತುವಿನಲ್ಲಿ ನಮ್ಮ ಮನಸ್ಸು ಎಷ್ಟು ಅಂಟಿಕೊಂಡಿರುತ್ತದೆ. ದುಡ್ಡು ಭೂತದಂತೆ ಇರುತ್ತದೆ. ಅದರಿಂದ ಕೆಲಸ ಮಾಡಿಸಿಕೊಂಡರೆ ಅದರ ಉಪಯೋಗವಾಗುತ್ತದೆ. ಆದರೆ ನಾವು ಹಾಗೆ ಮಾಡದಿದ್ದರೆ ಅದು ನಮ್ಮ ಎದೆಯ ಮೇಲೆ ಕೂಡುತ್ತದೆ. ನಾವು ಪ್ರಾಪಂಚಿಕ ಮನುಷ್ಯರು. ನಾವು ಹಣ ಸಂಗ್ರಹಿಸಿದರೆ ಏನೂ ಅನುಚಿತವಾಗುವುದಿಲ್ಲ. ಆದರೆ ನಮಗೆ ಅದರ ಆಧಾರವೆನಿಸಬಾರದು. ನಮಗೆ ದುಡ್ಡಿನ ಆಧಾರ ಇದೆ ಎಂದು ಅನಿಸುವುದೆಂದರೆ ಭಗವಂತನ ಆಧಾರ ಇಲ್ಲ ಎಂದು ಅನಿಸಿದಂತೆ. ನಮ್ಮ ಹತ್ತಿರವಿದ್ದ ಹಣವನ್ನು ನಾವಾಗಿಯೇ ಬೇರೆಯವರಿಗೆ ಕೊಡಬೇಕೆಂದು ನಾನೇನು ಅನ್ನುವುದಿಲ್ಲ. ಆದರೆ ಕಳ್ಳರು ಕಳವು ಮಾಡಿಕೊಂಡು ಹೋದರೆ ಅಳುತ್ತಾ ಕೂಡ್ರಬಾರದು. ಅಥವಾ ಯಾರಾದರೂ ಕೇಳಿದರೆ ಇಲ್ಲವೆಂದು ಅನ್ನಬಾರದು. ಅವರಿಗೆ ಏನಾದರೂ ಕೊಡಬೇಕು. ಹಣವು ಪ್ರಪಂಚಕ್ಕೆ ಸಾಕಾಗುವಷ್ಟು ಇರಬೇಕು. ಅಂದರೆ ಎಷ್ಟು ಇರಬೇಕು? ನಿವೃತ್ತಿ ವೇತನ ಬರುತ್ತಿದ್ದರೆ ನಿತ್ಯದ ನಿರ್ವಾಹಕ್ಕೆ ಸಾಕಾಗುವಷ್ಟು ಇರಬೇಕು. ಹಾಗೂ ನಿವೃತ್ತಿ ವೇತನ ಇಲ್ಲದವರಿದ್ದರೆ ಸಾಧಾರಣ ಮಧ್ಯದ ಪರಿಸ್ಥಿತಿಯಲ್ಲಿ ಹತ್ತು ಹದಿನೈದು ವರ್ಷಗಳಿಗೆ ಸಾಕಾಗುವಷ್ಟಿದ್ದರೆ ಪರ್ಯಾಪ್ತವಾಗುತ್ತದೆ.
ಇದಕ್ಕೆ ಒಂದು ನಿಶ್ಚಿತವಾದ ಲೆಕ್ಕವನ್ನು ಹೇಳಲಿಕ್ಕೆ ಆಗುವುದಿಲ್ಲ. ನಮ್ಮ ಪ್ರಪಂಚಕ್ಕೆ ಎಷ್ಟು ಅವಶ್ಯವಿರುತ್ತದೆಯೋ ಅಷ್ಟು ಹಣ ನಮಗೆ ಪ್ರಾಪ್ತವಾದರೆ ಸಾಕು. ಶ್ರೀಮಂತಿಕೆಗಾಗಿ ಬಹಳಷ್ಟು ಹಣ ಬೇಕಾಗುತ್ತದೆ ಎಂದೇನೂ ಇಲ್ಲ. ನಮಗೆ ಯಾವುದೇ ರೀತಿಯಿಂದ ಅನಾನುಕೂಲತೆ ಆಗದಿದ್ದರೆ ನಾವು ಶ್ರೀಮಂತರಿದ್ದಂತೆಯೇ. ದುಡ್ಡಿನ ವಿಷಯದಲ್ಲಿ ಪ್ರಯತ್ನವನ್ನು ಮಾತ್ರ ನಾವು ಆಗ್ರಹಪೂರ್ವಕವಾಗಿ ಮಾಡಬೇಕು ಹಾಗೂ ಆಮೇಲೆ ಹೇಗೆ ಆಗುತ್ತದೆಯೋ ಹಾಗೆ ಆಗಗೊಡಬೇಕು. ನಾವು ಒಳಗಿನಿಂದ ನಿಷ್ಕಾಮ, ನಿರ್ಲೋಭ ಹಾಗೂ ನಿರೀಚ್ಛರಾಗಿರಬೇಕು. ಎರಡನೆಯವರ ದ್ರವ್ಯವು ನಮಗೆ ಪ್ರಾಪ್ತವಾಗಬೇಕೆಂಬ ಬುದ್ಧಿಯುಳ್ಳವರು ಆಗಬಾರದು. ಯಾರ ಹತ್ತಿರ ಬಹಳಷ್ಟು ಹಣ ಇರುತ್ತದೆಯೋ ಅವನಿಗೆ ಶ್ರೀಮಂತ ಅಥವಾ ಸಾಹುಕಾರ ಎಂದು ಅನ್ನಬಹುದು. ಯಾರ ಹತ್ತಿರ ವಿದ್ವತ್ತು ಇರುತ್ತದೆಯೋ ಅವರಿಗೆ ವಿದ್ವಾಂಸರೆಂದು ಅನ್ನಬಹುದು. ಯಾರ ಹತ್ತಿರ ಭೂಮಿ ಇರುತ್ತದೆಯೋ ಅವರಿಗೆ ಭೂ ಒಡೆಯ ಎನ್ನಬಹುದು. ಆದರೆ ಇವರಲ್ಲಿ ಯಾರಿಗೂ ದೊಡ್ಡವರೆಂದು ಹೇಳಲಿಕ್ಕೆ ಆಗುವುದಿಲ್ಲ. ಸಾಹುಕಾರನು ಜಿಪುಣನಿರಬಹುದು, ವಿದ್ವಾನನು ಗರ್ವಿಷ್ಠನಿರಬಹುದು. ಅದೇ ರೀತಿ ಭೂ ಒಡೆಯನು ಇಂಥದೇ ಏನಾದರೊಂದು ದುರ್ಗುಣದಿಂದ ಕೂಡಿಕೊಂಡಿರಬಹುದು. ಯಾವ ಮನುಷ್ಯನ ಹತ್ತಿರ ಎಲ್ಲ ಗುಣಗಳು ಒಟ್ಟಿಗೆ ಇರುತ್ತವೆಯೋ ಅವನೇ ನಿಜವಾದ ದೊಡ್ಡ ಮನುಷ್ಯನು. ಎಲ್ಲ ಗುಣಗಳು ಕೇವಲ ಒಬ್ಬ ಭಗವಂತನ ಹತ್ತಿರವೇ ಇರಲು ಶಕ್ಯ. ಆದ್ದರಿಂದ ಯಾರು ಅವನನ್ನು, ಅಂದರೆ ಆ ಭಗವಂತನನ್ನು ತಮ್ಮವನನ್ನಾಗಿ ಮಾಡಿಕೊಂಡರೋ ಅವರೇ ನಿಜವಾದ ದೊಡ್ಡವರಾಗಿರುತ್ತಾರೆ. ಇಂಥ ಜನರಿಗೆ ಸಂತರೆನ್ನುತ್ತಾರೆ. ನಾವು ಸಂತರವರಾಗಿ ಇರಬೇಕು. ಇದರಲ್ಲಿಯೇ ನಮ್ಮ ಕಲ್ಯಾಣವಿರುತ್ತದೆ. ಸತ್ಸಂಗತಿಯಿಂದ ಸದ್ವಿಚಾರ ಹಾಗೂ ಸದ್ಭಾವನೆಗಳು ಪ್ರಾಪ್ತವಾಗುತ್ತವೆ. ಯಾರ ವಿಚಾರಗಳು ಉತ್ತಮವೋ ಆ ಮನುಷ್ಯನು ಉತ್ತಮನಾಗಿರುತ್ತಾನೆ. ಹಾಗೂ ಎಲ್ಲಿ ಭಗವಂತನ ಅನುಸಂಧಾನವಿರುತ್ತದೆಯೋ ಅಲ್ಲಿ ಇರುವುದೇ ನಿಜವಾದ ಸತ್ಸಂಗತಿಯಾಗಿರುತ್ತದೆ. ದುಡ್ಡಿನ ಹೆಸರು ಅರ್ಥ, ಆದರೆ ಮಾಡುವುದು ಅನರ್ಥ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.